ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ನಮ್ಮ IRRA VAASTU ಚಾನಲಲ್ಲಿ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ದೇವರ ಮನೆಯನ್ನು ಮನೆಯಲ್ಲಿ ಯಾವ ರೀತಿ ವಾಸ್ತುವಿನ ಪ್ರಕಾರ ಮಾಡಿಕೊಳ್ಳಬೇಕು, ದೇವರ ಕೋಣೆಯನ್ನು ಯಾವ ಭಾಗದಲ್ಲಿ ಮಾಡಿಕೊಂಡರೆ ದೇವರ ಮನೆ ನಮಗೆ ವಾಸ್ತುವಿನ ರೀತಿ ಅನುಕೂಲವಾಗುತ್ತದೆ. ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ಸುಮಾರು ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಲಕ್ಷಗಳು ಲಕ್ಷಗಳು ಖರ್ಚು ಮಾಡಿರ್ತಾರೆ. ಅದು ಒಂದು ಒಳ್ಳೆಯ ವಾಸ್ತುವಿನ ಜಾಗದಲ್ಲಿ ಮಾಡಿದೆ ಅದು ನೀವು ಎಷ್ಟೇ ಲಕ್ಷ ಖರ್ಚು ಮಾಡಿ ಮಾಡಿದ್ರೂ ದೇವ್ರ ಮನೆಯಲ್ಲಿ ಅದು ವಾಸ್ತುವಿನ ರೀತಿಯಲ್ಲಿ ಇಲ್ಲ ಅಂತಂದರೆ ಅದರಿಂದ ನಿಮಗೆ ಫಲ ಬರೋದಿಲ್ಲ. ನೀವು ಏನೋ ಒಂದು ಈ ಒಳ್ಳೇದಾಗಬೇಕು ಅಂತಲೇ ಈಗಿನ ಇದರಲ್ಲಿ ಎಲ್ಲರೂ ದೇವ್ರ ಮನೆ ಬೇಕೇ ಬೇಕು, ನಮ್ಮ ಮನೇಲಿ ಮಲಗೋದಕ್ಕೆ ಜಾಗ ಇಲ್ದಿದ್ರೂ ಪರವಾಗಿಲ್ಲ, ದೇವ್ರ ಮನೆ ಬೇಕೇ ಬೇಕು ಅನ್ನೋ ಪರಿಸ್ಥಿತಿಗೆ ಹೊರಟೋಗಿದ್ದೀವಿ. ಹಾಗಾಗಿ ದೇವ್ರ ಕೋಣೆನ ಮಾಡಲೇಬೇಕಾದ ಅನಿವಾರ್ಯತೆ ಏನಿಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ಈ ಐವತ್ತು ವರ್ಷದ ಹಿಂದೆ ಯಾವುದೇ ದೇವ್ರ ಕೋಣೆ ಮನೆಗಳಲ್ಲಿ ಇರ್ತಾ ಇರಲಿಲ್ಲ. ಅವಾಗೆಲ್ಲ ಒಂದು ಗೋಡೆಯಲ್ಲೇ ಗೂಡು ಮಾಡಿ ಆ ಗೂಡಲ್ಲಿ ದೇವ್ರ ಫೋಟೋ ಇಟ್ಟು ದೀಪ ಅಂಟಿಸಿ ಪೂಜೆ ಮಾಡ್ತಿದ್ರು. ಅದೇ ರೀತಿ ಒಂದು ಗೋಡೆಗೊಂದು ಮರದ ಬೀಡಿಂಗ್ ಹೊಡೆದು ಅದ್ರ ಮೇಲೆ ಆಣಿ ಹೊಡೆದು ಒಂದು ದೇವ್ರ ಫೋಟೋ ತಗಲಾಕಿ ಆ ಪೂಜೆ ಮಾಡ್ತಿದ್ದಿದ್ದ ಕಾಲ ಇತ್ತು. ಆವಾಗ ವಾಸ್ತುವಿನ ಅವಶ್ಯಕತೆ ಇರಲಿಲ್ಲ, ಅದರ ಅನಿವಾರ್ಯತೆಯೂ ಇರಲಿಲ್ಲ. ಈಗ ಕಾಲ ಬದಲಾದಂಗೆಲ್ಲ ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಅದು ಟೆನ್ ಬೈ ಟ್ವೆಂಟಿ ಇರಲಿ, ಟ್ವೆಂಟಿ ಬೈ ತರ್ಟಿ ಇರಲಿ, ತರ್ಟಿ ಬೈ ಫಾರ್ಟಿ ಇರಲಿ, ನಮ್ಮ ಮನೆಯಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಎಷ್ಟು ಮುಖ್ಯನೋ ಅದಕ್ಕಿಂತ ಪ್ರಾಮುಖ್ಯತೆ ದೇವ್ರ ಮನೆಗೆ ಕೊಡ್ತಾರೆ. ಅದು ಕೊಡೋದು ಕೆಟ್ಟದ್ದು ಅಂತಲ್ಲ. ನಿಮ್ಮ ಮನೆಯಲ್ಲಿ ದೇವರ ಕೋಣೆಗೆ ಸೂಕ್ತವಾದ ಜಾಗ ಇದ್ದು ವಾಸ್ತುವಿನ ರೀತಿ ಯಾವುದೇ ತೊಂದರೆ ಆಗಲಿಲ್ಲ ಅಂದರೆ ನೀವು ದೇವ್ರ ಕೋಣೆ ಮಾಡಿ. ಅದನ್ನು ಬಿಟ್ಟು ನಾವು ಮಲಗೋದಕ್ಕೆ ಅನುಕೂಲ ಇಲ್ಲ, ವಾಸ್ತುವಿನ ರೀತಿ ಬೇರೆ ಯಾವುದು ಕೆಟ್ಟ ಕೆಡ್ತಾ ಇದೆ, ನಾವು ದೇವ್ರ ಕೋಣೆ ಮಾಡಿದ್ರೆ ವಾಸ್ತುವಿನ ರೀತಿ ಅನುಕೂಲ ಆಗೋದಿಲ್ಲ ಅನ್ನೋದಾದರೆ ದಯಮಾಡಿ ದೇವ್ರ ಕೋಣೆಗಳನ್ನು ಮಾಡಲೇಬೇಡಿ. ಅನುಕೂಲ ಇದ್ದರೆ ದೇವ್ರ ಕೋಣೆ ಮಾಡೋದಕ್ಕೆ ಅನುಕೂಲ ಇದ್ದರೆ ದೇವ್ರ ಕೋಣೆ ಮಾಡಿ. ಮನೆಯಲ್ಲಿ ವಾಸ್ತುವಿನ ರೀತಿ ಅಡುಗೆ ಮನೆ ಬರಬೇಕು, ಮಾಸ್ಟರ್ ಬೆಡ್ರೂಮ್ ಬರಬೇಕು, ಒಂದು ಟಾಯ್ಲೆಟ್ ಬರಬೇಕು. ಅದೇ ರೀತಿ ಎಲ್ಲ ಜಾಗದಲ್ಲೂ ವಾಸ್ತುವಿನ ರೀತಿ ಎಲ್ಲೆಲ್ಲಿ ಏನೇನು ಬರಬೇಕು, ಯಾವ ಭಾಗದಲ್ಲಿ ಬಾಗಿಲು ಬರಬೇಕು, ಮನೆಯಲ್ಲಿ ಯಾವ ರೀತಿ ವಾಸ್ತುವಿಗೆ ಅನುಕೂಲ ಆಗುತ್ತೆ ಅಕಾಮಿಡೇಷನ್ ಅನ್ನೋದ್ರ ಮೇಲೆ ದೇವ್ರ ಕೋಣೆಗೆ ಒಂದು ಒಳ್ಳೆ ಸೂಕ್ತವಾದ ಜಾಗ ಸಿಕ್ಕಿದ್ರೆ ಮಾತ್ರ ದೇವ್ರ ಕೋಣೆನ ಮಾಡಿ. ಇಲ್ಲ ಅಂದರೆ ದೇವ್ರ ಕೋಣೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೋ ಒಂದು ಗೋಡೆಯಲ್ಲಿ ಒಂದು ಒಂದು ಮಂಟಪದ ಥರದ ಬಾಕ್ಸ್ ಸಿಗುತ್ತೆ, ದೇವ್ರದ್ದು ಗೂಡದ ಬಾಕ್ಸೇ ಸಿಗುತ್ತೆ, ಅದನ್ನು ತೊಗೊಂಬಂದು ಮಾಡಿ ಹೊಡೆದು ಅಲ್ಲಿ ಪೂಜೆ ಮಾಡಿ ನಿಮಗೆ ದೇವರು ಅನುಕೂಲ ಕೊಡ್ತಾನೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ವಾಸ್ತುವಿನ ರೀತಿ ನೀವು ಯಾವ್ಯಾವ ಭಾಗದಲ್ಲಿ ಮಾಡಬಾರ್ದೋ, ಯಾವ ಜಾಗದಲ್ಲಿ ದೇವ್ರ ಮನೆ ಮಾಡಬಾರ್ದು ಅದೇ ಜಾಗದಲ್ಲಿ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೇವ್ರ ಮನೆ ಮಾಡಿದ್ರೆ ಆ ದೇವರು ಕೂಡ ನಿಮಗೆ ಫಲ ನೀಡೋದಕ್ಕಾಗಲ್ಲ. ಆ ರೀತಿಯ ಅನಾನುಕೂಲಗಳಾಗುತ್ತೆ. ವಾಸ್ತುವಿಗೆ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ದೇವ್ರ ಮನೆಗಳನ್ನ ಮಾಡೋಕ್ಕೆ ಹೋಗಬೇಡಿ.
ಈಗಿನ ಈಗಿನ ಟ್ರೆಂಡಲ್ಲಿ ಏನು ಮಾಡಿದ್ದಾರೆ ಅಂದರೆ, ದೇವ್ರ ಮನೆ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ರೆ ದೇವ್ರು ನನ್ಗೆ ಅನುಕೂಲ ಕೊಡ್ತಾನೆ, ನಮ್ಮ ಮನೇಲಿ ನಾನು ದೊಡ್ಡದಾಗಿ ಒಂದು ದೇವ್ರ ಮನೆ ಮಾಡಿ ಒಂದು ಒಳ್ಳೆ ರೀತಿಯ ದೇವ್ರ ಫೋಟೋ ಇಟ್ಟು ನಾನು ಪೂಜೆ ಮಾಡಿದ್ರೆ ಸಾಕು, ನನಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅನುಕೂಲ ಆಗ್ಬಿಡುತ್ತೆ ಅನ್ನೋದು ಅದು ತಪ್ಪು. ಆ ರೀತಿ ಮಾಡೋದು ಒಳ್ಳೇದಲ್ಲ. ದೇವ್ರ ಕೋಣೆಗೆ ಸೂಕ್ತವಾದ ಜಾಗ ಸಿಕ್ಕಿದ್ರೆ ಮನೆಯಲ್ಲಿ ನೀವು ದೇವ್ರ ಕೋಣೆಗೆ ಸ್ಥಳ ಕೊಡಿ, ಇಲ್ಲ ಅಂದರೆ ದೇವ್ರ ಕೋಣೆ ಮಾಡೋದೇ ಬೇಡ. ಯಾವುದೋ ಒಂದು ಗೋಡೆಗೆ ಒಂದು ಬಾಕ್ಸ್ ಹೊಡೆದು ಅದರಲ್ಲಿ ದೇವ್ರ ಮನೆ ಮಾಡ್ಕೊಳ್ಳಿ, ಒಂದು ಒಳ್ಳೆ ರೀತಿ ಅನುಕೂಲ ಆಗುತ್ತೆ. ಆದ್ದರಿಂದ ದೇವ್ರ ಕೋಣೆನ ಯಾವ ಭಾಗದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ದೇವ್ರ ಮನೇಲಿ ಮಾಡಿದ್ರೆ, ಯಾವ ಭಾಗದಲ್ಲಿ ಮಾಡಿದ್ರೆ ನಮಗೆ ಅದು ಅನುಕೂಲ ಆಗುತ್ತೆ, ವಾಸ್ತುವಿನ ರೀತಿ ಒಳ್ಳೆಯದು. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಭಾಗದಲ್ಲಿ ದೇವ್ರ ಮನೆ ಇದೆ ಒಂದ್ಸರಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಒಂದು ಒಳ್ಳೆಯ ಜಾಗದಲ್ಲಿದ್ದರೆ ಅದು ಒಳ್ಳೆಯದೇ ಆಗುತ್ತೆ ನಿಮಗೆ. ದೇವ್ರ ಮನೆಯನ್ನು ಒಂದನ್ನು ನೀವೆಲ್ಲ ವಾಸ್ತುಗೆ ಮಾಡಿ ದೇವ್ರ ಮನೆ ಒಂದನ್ನು ವಾಸ್ತು ಕೆಡಿಸಿದ್ರೆ ಸಾಕು, ಆ ವಾಸ್ತುವಿನ ಅನುಕೂಲ ಯಾವುದೂ ಆಗೋದಿಲ್ಲ. ಆದ್ದರಿಂದ ದೇವ್ರ ಮನೆಯ ವಾಸ್ತು ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡಿ ಮಾಡ್ತೇನೆ ನೋಡಿ. ನೋಡಿ, ಯಾವುದೇ ಒಂದು ರಸ್ತೆಗೆ ಮನೆ, ಪೂರ್ವದ ರಸ್ತೆ, ಉತ್ತರದ ರಸ್ತೆ, ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಯಾವುದೇ ರಸ್ತೆಗಾಗ್ಬೋದು, ಇಂಥದೇ ರಸ್ತೆ ಅಂತೇನಿಲ್ಲ, ಯಾವ ರಸ್ತೆಗಾದರೂ ಸರಿನೇ ದೇವ್ರ ಮನೆಯನ್ನ ಮಾಡೋದು ತುಂಬ ಒಳ್ಳೆ ರೀತಿ ಮಾಡ್ಕೊಳ್ಬೇಕು. ನೋಡಿ, ಪಶ್ಚಿಮದ ಮಧ್ಯಭಾಗದಲ್ಲಿ, ಏನು ಪಶ್ಚಿಮದ ಗೋಡೆಯ ಮಧ್ಯಭಾಗದಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬಂದಮೇಲೆ ದೇವ್ರ ಮನೆ ಮಾಡ್ಬೋದು. ಈ ಜಾಗದಲ್ಲಿ ದೇವ್ರ ಮನೆ ಮಾಡಿದ್ರೆ ಪೂರ್ವಕ್ಕೆ ದೇವ್ರನ್ನ ಮುಖ ಮಾಡಿ ನಾವು ಪಶ್ಚಿಮಕ್ಕೆ ಕೂತ್ಕೊಂಡು ಪೂಜೆ ಮಾಡೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಒಳ್ಳೆಯ ವಿಧಾನ. ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ, ನೀವು ಧರ್ಮಸ್ಥಳಕ್ಕೆ ಹೋಗಿ, ನೀವು ತಿರುಪತಿಗೆ ಹೋಗಿ, ನೀವು ಎಲ್ಲೇ ಹೋಗಿ ಯಾವುದೇ ಒಂದು ಜಾಗಕ್ಕೆ ಹೋದರೂ ಆಲ್ಮೋಸ್ಟ್ ಆಲ್ ದೇವಸ್ಥಾನಗಳು ಎಲ್ಲ ಪೂರ್ವಕ್ಕೆ ಮುಖ ಮಾಡಿ ದೇವ್ರನ್ನೇ ಪೂಜೆ ಮಾಡೋದು ಅದು ತುಂಬ ಶ್ರೇಷ್ಠ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ದೇವ್ರ ಕೋಣೆ ಮಾಡೋದು ತುಂಬ ಒಳ್ಳೆಯದು. ಇದು ಫಸ್ಟ್ ಪ್ರಿಫರೆನ್ಸು. ಪೂರ್ವಕ್ಕೆ ಮುಖ ಮಾಡಿ ಪಶ್ಚಿಮದಲ್ಲಿ ದೇವ್ರ ಮನೆ ಮಾಡಿ ತುಂಬ ಒಳ್ಳೆಯದು. ಅದನ್ನು ಬಿಟ್ಟು ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಪೂರ್ವದಲ್ಲಿ ಮಧ್ಯಭಾಗದಲ್ಲಿ ದೇವರ ಕೋಣೆಯನ್ನು ಪಶ್ಚಿಮಾಭಿಮುಖವಾಗಿ ದೇವ್ರನ್ನ ಪಶ್ಚಿಮಕ್ಕೆ ಮುಖ ಮಾಡಿ ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ರೀತಿಲಿ ಇಲ್ಲಿ ದೇವ್ರ ಮನೆ ಮಾಡ್ಬೋದು. ಇಲ್ಲಿ ಮಾಡಿದ್ರೆ ಕಟ್ಟೆಗಳಾಕ್ಬಿಟ್ಟು ದೊಡ್ಡ ದೊಡ್ಡ ಜಗಲಿಗಳಾಕ್ಬಿಟ್ಟು, ನಾನು ಒಂದು ಕೆಲವು ಜಾಗಗಳಲ್ಲಿ ನೋಡಿದ್ದೇನೆ, ದೊಡ್ಡ ದೊಡ್ಡ ದೊಡ್ಡದಾಗಿ ಮಂಟಪಗಳು ಗ್ರಾನೈಟಲ್ಲೇ ಒಳಗಡೆನೆ ದೊಡ್ಡದಾಗಿ ಮಂಟಪಗಳು ಮಾಡಿ ಮಾಡ್ತಾರೆ, ಮತ್ತು ಕಟ್ಟೆಗಳು ಹಾಕಿರ್ತಾರೆ. ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದ ಅದು ವಾಸ್ತುವಿನ ರೀತಿಯಲ್ಲಿ ದೋಷ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿ ಪೂರ್ವ ಭಾಗದಲ್ಲಿ ಆ ರೀತಿ ಮಾಡಬಾರ್ದು, ಅದು ಒಳ್ಳೆಯದಲ್ಲ. ಪೂರ್ವ ಭಾಗದಲ್ಲಿ ಒಂದು ಸ್ಲ್ಯಾಬ್ ಹಾಕಿ ಅದರ ಮೇಲೆ ದೇವರದ್ದು ಒಂದು ಫೋಟೋ ಇಟ್ಟು, ಒಂದು ಬೇಕು ಅಂದರೆ ಚಿಕ್ಕದಾಗಿ ಒಂದು ಕಿಟಕಿನೂ ಇಟ್ಕೊಳ್ಳಿ ಪೂರ್ವಕ್ಕೆ, ಸೂರ್ಯನ ಬೆಳಕು ಬರುತ್ತೆ. ಈ ರೀತಿ ಪೂರ್ವ ಭಾಗದಲ್ಲಿ ಮಾಡಿದ್ರೂ ತುಂಬ ಶ್ರೇಷ್ಠನೇ.
ಅದಲ್ಲದೆ ಉತ್ತರದಿಂದ ಉತ್ತರ ವಾಯುವ್ಯದ ಭಾಗದಲ್ಲಿ ನೋಡಿ, ಈ ಭಾಗದಲ್ಲೂ ದೇವ್ರ ಮನೆ ಮಾಡ್ಬೋದು, ಪೂರ್ವಾಭಿಮುಖವಾಗಿ ಆ ಭಾಗದಲ್ಲೂ ದೇವ್ರ ಮನೆ ಬರ್ಬೋದು. ಅದನ್ನು ಬಿಟ್ಟರೆ ದಕ್ಷಿಣ ಭಾಗದಲ್ಲಿ ಡೈನಿಂಗ್ ಹಾಲ್ ಬಂದಾಗ ಆ ಡೈನಿಂಗ್ ಹಾಲಲ್ಲಿ ಪೂರ್ವಾಭಿಮುಖವಾಗಿ ಈ ಜಾಗದಲ್ಲೂ ದೇವ್ರ ಕೋಣೆ ಮಾಡ್ಬೋದು, ಅದು ತಪ್ಪಲ್ಲ. ಅದನ್ನು ಬಿಟ್ಟು ಬ್ರಹ್ಮಸ್ಥಾನದಲ್ಲಿ ಮಾಡ್ತಾರೆ ಕೆಲವರು ದೇವ್ರ ಮನೆನ, ಈ ಭಾಗದಲ್ಲಿ ಬ್ರಹ್ಮಸ್ಥಾನದಲ್ಲಿ ದೇವ್ರ ಮನೆ ಮಾಡ್ತಾರೆ, ಇದು ತಪ್ಪು. ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಮನೆ ಮಾಡಬಾರ್ದು. ಅದಲ್ಲದೆ ಇನ್ನು ಕೆಲವು ಜಾಗಗಳಲ್ಲಿ ನೋಡಿದ್ದೇನೆ, ಮಾಸ್ಟರ್ ಬೆಡ್ರೂಮ್ ಒಂದು ಎರಡಡಿ ಕಟ್ ಮಾಡಿಬಿಟ್ಟು ಡೈನಿಂಗ್ ಹಾಲಲ್ಲಿ ಎರಡಡಿ ಕಟ್ ಮಾಡಿಬಿಟ್ಟು ಈ ರೀತಿ ದೇವ್ರ ಮನೆ ಮಾಡ್ತಾರೆ. ಈ ರೀತಿನೂ ಮಾಡಬಾರ್ದು, ಅದು ದೋಷ. ನೀವು ಮಾಸ್ಟರ್ ಬೆಡ್ರೂಮ್ಗೆ ಈಶಾನ್ಯ ಭಾಗನ ಕಟ್ ಮಾಡ್ದಂಗೆ ಆಗುತ್ತೆ. ಮಾಸ್ಟರ್ ಬೆಡ್ರೂಮ್ಗೆ ಈಶಾನ್ಯದಲ್ಲಿ ಈಶಾನ್ಯನ ಕಟ್ ಮಾಡಿ ನೀವು ದೇವ್ರ ಮನೆ ಮಾಡಿದ್ದೆ ಆದರೆ ಆ ದೇವರು ಕೂಡ ನಿಮ್ಮನ್ನ ಕಾಪಾಡೋದಕ್ಕಾಗಲ್ಲ. ನೀವು ಅಂಥ ದೇವ್ರ ಮನೆಗಳಲ್ಲಿ ನೀವೇನೇ ಪೂಜೆ ಮಾಡಿದ್ರು ಅದ್ರ ಫಲ ನಿಮ್ಗೆ ಸಿಗೋದಿಲ್ಲ. ಆದ್ದರಿಂದ ಈ ಭಾಗದಲ್ಲೂ ದೇವ್ರ ಮನೆ ಮಾಡಬಾರ್ದು, ಇದು ತಪ್ಪು. ನೀವು ಪಶ್ಚಿಮದಲ್ಲಿ ಮಾಡಿ, ಪೂರ್ವದಲ್ಲಿ ಮಾಡಿ, ದಕ್ಷಿಣದಿಂದ ಈ ನೈಋತ್ಯದ ಭಾಗದಲ್ಲಿ ಇಲ್ಲಿ ಡೈನಿಂಗ್ ಹಾಲಲ್ಲಿ ಒಂದು ಮಾಡಿ, ಅಥವಾ ಇಲ್ಲಾಗಲಿಲ್ಲ ಅಂದರೆ ಉತ್ತರದಲ್ಲಿ ಉತ್ತರದ ವಾಯುವ್ಯದ ಕಡೆಗೆ ಅಲ್ಲಿ ಮಾಡಿ. ಅದನ್ನು ಬಿಟ್ಟು ನೀವು ಬ್ರಹ್ಮಸ್ಥಾನದಲ್ಲಾಗಲಿ ಯಾವುದೋ ರೂಮುದು ಮೂಲೆಗಳು ಕಟ್ ಮಾಡಿ ಈ ಥರ ಮಾಡ್ತಾರೆ, ಮೂಲೆಗಳು ಕಟ್ ಮಾಡಿ ಇಲ್ಲಿ ಮಾಡ್ತಾರೆ. ಈ ರೀತಿ ಯಾವುದೇ ದೇವ್ರ ಮನೆ ಮಾಡಬೇಕು ಅಂದರೆ ಯಾವುದೇ ರೂಮ್ದು ಮೂಲೆಗಳು ಕಟ್ ಮಾಡಿ ದಯಮಾಡಿ ಆ ರೀತಿ ದೇವ್ರ ಮನೆ ಮಾಡೋಕ್ಕೆ ಹೋಗ್ಬೇಡಿ. ದೇವ್ರ ಮನೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಒಂದು ಗೋಡೆಗೆ ಒಂದು ದೇವ್ರದ್ದು ಹಿಂದಿನ ಕಾಲದಲ್ಲಿ ಹೊಡಿತಿದ್ರಲ್ವ, ಒಂದು ವುಡ್ ಬಿಲ್ಡಿಂಗ್ ಹೊಡೆದು ಅದ್ರ ಮೇಲೆ ಒಂದು ಫೋಟೋ ಇಟ್ಕೊಂಡು ಒಂದು ಹೂವಾರ ಹಾಕಿ ಪೂಜೆ ಮಾಡಿ ಇದು ಮಾಡಿ. ಅಥವಾ ಈಗ ಲೇಟೆಸ್ಟಾಗಿ ಎಲ್ಲ ಕಡೆ ಸಿಗುತ್ತೆ ದೇವ್ರದ್ದು ಮಂಟಪನೇ ಸಿಗುತ್ತೆ ವುಡ್ಡದು, ತೊಗೊಂಬಂದು ನಿಮ್ಗೆ ಎಲ್ಲಿ ಬೇಕು ಯಾವುದೋ ಒಂದು ಮೂಲೆಯಲ್ಲಿ ದೇವ್ರದ್ದು ಒಂದು ಕೋಣೆಗೆ ಯಾವುದು ಶ್ರೇಷ್ಠವಾಗಿರುತ್ತೋ ಆ ಭಾಗದಲ್ಲಿ ದೇವ್ರ ಕೋಣೆ ಮಾಡ್ಕೊಂಡು ಪೂಜೆ ಮಾಡಿ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಬದಲಾಯಿಸೋದಕ್ಕೆ ಆಗದೇ ಇರೋ ರೀತಿಲಿ ಯಾವ್ದ್ಯಾವ್ದೋ ರೀತಿಲಿ ದೊಡ್ಡ ದೊಡ್ಡದಾಗಿ ಗ್ರಾನೈಟಲ್ಲಿ ಮಂಟಪಗಳು ಮಾಡಿ ನನಗೆ ಒಳ್ಳೇದಾಗ್ಬಿಡ್ಲಿ, ನನ್ನ ಕಷ್ಟಗಳೆಲ್ಲ ತೀರ್ಬಿಡ್ಲಿ ಅಂತೇಳಿ ಸಾಲ ಓಲ ಮಾಡಿ ನೀವು ದೇವ್ರ ಮನೆಯೇ ಮಾಡಿದ್ದೆ ಆದರೆ ದೇವ್ರು ನಿಮಗೆ ಯಾವುದೇ ರೀತಿಯ ಅನುಕೂಲಗಳು ಕೊಡೋದಿಲ್ಲ. ಆ ದೇವರು ಕೂಡ ನಿಮಗೆ ಒಲಿಯೋದಕ್ಕೂ ಆಗಲ್ಲ, ನಿಮ್ಮ ಕಷ್ಟಗಳನ್ನ ನೀವು ತೀರಿಸ್ಕೊಳೋದಕ್ಕೆ ಆಗಲ್ಲ. ಆ ರೀತಿ ಅನಾನುಕೂಲಗಳಾಗುತ್ತೆ. ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ದೇವ್ರ ಮನೆ ಮಾಡೋ ಉದ್ದೇಶನೇ ಏನೋ ನಮ್ಮ ಕಷ್ಟಗಳನ್ನ ದೇವ್ರು ಕಾಪಾಡಲಿ, ನೋಡಲಿ, ನಾವು ದೇವ್ರ ಮನೇಲಿ ಪೂಜೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಅಲ್ಲಿ ಕುತ್ಕೊಂಡು ನಾವು ಕಷ್ಟಗಳನ್ನ ಬೇಡ್ಕೊಂಡ್ರೆ ನಮಗೆ ಫಲ ಸಿಗುತ್ತೆ, ಏನೋ ಒಂದು ಒಳ್ಳೆ ರೀತಿ ಅನುಕೂಲ ಆಗಲಿ ಅಂತ ನೀವು ಮಾಡ್ತೀರಾ. ಆ ನೀವು ಮಾಡತಕ್ಕಂಥ ಜಾಗದಲ್ಲಿ ವಾಸ್ತು ರೀತಿ ಇಲ್ಲ ಅಂತಂದರೆ ನೀವು ಆ ಮನೆನೇ ವಾಸ್ತು ಕೆಡಿಸ್ಕೊಂತೀರಾ. ಹಾಗಾಗಿ ದೇವ್ರ ಕೋಣೆ ಒಂದು ಮಾಡೋದ್ರಿಂದ ಮನೆ ವಾಸ್ತುನ ಯಾವುದೇ ಕಾರಣಕ್ಕೂ ಕೆಡಿಸ್ಕೊಂಬೇಡಿ. ಯಾವ್ದ್ಯಾವ್ದೋ ಈಶಾನ್ಯದ ಮೂಲೆಯಲ್ಲಿ, ನೈಋತ್ಯದ ಮೂಲೆಗಳಲ್ಲಿ ನೋಡಿ, ಈಶಾನ್ಯದ ಮೂಲೆಯಲ್ಲಿ, ನೈಋತ್ಯದ ಮೂಲೆಯಲ್ಲಿ ದೇವ್ರ ಮನೆ ಮಾಡೋದಕ್ಕೆ ಹೋಗ್ಬೇಡಿ, ಅದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಆಗ್ನೇಯದಲ್ಲಿ ಅಡುಗೆ ಮನೆ ಬರಬೇಕು, ವಾಯುದಲ್ಲಿ ಟಾಯ್ಲೆಟ್ ಬರಬೇಕು, ಅಲ್ಲಿಯೂ ಮಾಡೋದಕ್ಕಾಗಲ್ಲ. ಬೇರೆ ಬದಲಾವಣೆಗಳು ಅಟ್ಯಾಚ್ ಟಾಯ್ಲೆಟ್ಗಳಿದ್ದು ಈ ವಾಯುದಲ್ಲಿ ಮಾಡ್ಕೊಳ್ಬೋದು.
ದೇವ್ರ ಮನೆ. ಆಗ್ನೇಯದಲ್ಲಿ ಮಾಡ್ಬೋದು ಅನುಕೂಲ ಇದ್ದರೆ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ. ಈ ಜಾಗದಲ್ಲಿ ಮಾಡ್ಬೋದು ನೋಡಿ, ಈ ಭಾಗದಲ್ಲೂ ಮಾಡ್ಬೋದು ದೇವ್ರ ಮನೆ. ಪಶ್ಚಿಮದ ಭಾಗದ ಮಧ್ಯಭಾಗದಿಂದ ನೀವು ತುಂಬ ಶ್ರೇಷ್ಠ. ಅದನ್ನು ಬಿಟ್ಟು ಈ ಭಾಗದಲ್ಲಿ ಮಾಡ್ಬೋದು, ಈ ಭಾಗದಲ್ಲಿ ಮಾಡೋ ಹಾಗೆ ಇಲ್ಲ ನೋಡಿ. ಈ ಭಾಗದಲ್ಲಿ ಏನಿದೆ ಇದಿಷ್ಟು ಭಾಗದಲ್ಲಿ ನೀವು ದೇವ್ರ ಕೋಣೆ ಎಲ್ಲೂ ಮಾಡೋ ಹಾಗೆ ಇಲ್ಲ. ವಾಸ್ತುವಿನ ರೀತಿ ಅದು ದೋಷ ಆಗುತ್ತೆ, ನೀವು ವಾಸ್ತುವಿನ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಒಂದು ಸರಿ ದೇವ್ರ ಮನೆ ಮಾಡಿದ್ರೆ ಆ ದೇವ್ರ ಮನೆಗೆ ನೀವು ಗ್ರಾನೈಟ್ ಹಾಕಿರ್ತೀರಾ, ಗೋಡೆಗಳು ಕಟ್ಟಿರ್ತೀರಾ, ವುಡ್ ವರ್ಕ್ ಮಾಡಿರ್ತೀರಾ, ಅದನ್ನು ಕಿತ್ತು ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಮೊದಲೇ ಮಾಡಬೇಕಾದ್ರೆ ಒಳ್ಳೆ ರೀತಿಲಿ ಮಾಡ್ಕೊಳ್ಳಿ. ದೇವ್ರ ಕೋಣೆಗೆ ಪ್ರಶಸ್ತವಾದ ಜಾಗ ಸಿಗಲಿಲ್ಲ ಅಂದರೆ ದೇವ್ರ ಕೋಣೆನೇ ಬೇಡ. ಆ ದೇವರು ಅವತ್ತು ಇದ್ದಾನೆ, ಇವತ್ತು ಇದ್ದಾನೆ, ಯಾವತ್ತೂ ಇರ್ತಾನೆ. ನೀವು ಒಂದು ಗೋಡೆಗೆ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ಅಥವಾ ಒಂದು ದೇವ್ ಮಂಟಪ ಥರದ್ದು ಒಂದು ಬಾಕ್ಸ್ ತಂದು ನಿಮಗೆ ವಾಸ್ತುವಿನ ರೀತಿ ಒಂದು ಒಳ್ಳೆ ಜಾಗದಲ್ಲಿ ಇಟ್ಕೊಂಡು ಪೂಜೆ ಮಾಡಿ. ಅದನ್ನು ಬಿಟ್ಟು ನೀವು ದೇವ್ರ ಮನೆ ಕಟ್ಟೇಬೇಕು, ಮಾಡೇಬೇಕು ಅಂತೇಳಿ ವಾಸ್ತುವಿನ ವಿರುದ್ಧವಾಗಿ ನೀವು ದೇವ್ರ ಮನೆ ಮಾಡಿದ್ದೆ ಆದರೆ ವಾಸ್ತುವಿನ ಫಲ ಸಿಗೋದಿಲ್ಲ. ನೀವು ದೇವ್ರ ಮನೇಲಿ ಪೂಜೆ ಮಾಡಿದ್ರು ನಿಮಗೆ ಅನುಕೂಲ ಆಗೋದಿಲ್ಲ, ಅದರಿಂದ ನಿಮ್ಗೆ ರಿಸಲ್ಟ್ ತೊಗೊಳೋದಕ್ಕಾಗಲ್ಲ. ಅದರಿಂದ ಕೆಟ್ಟದ್ದೇ ಆಗುತ್ತೆ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಆ ಒಂದು ವಿಚಾರಕ್ಕೋಸ್ಕರ ಒಂದು ಒಳ್ಳೆಯ ರೀತಿಯ ದೇವ್ರ ಮನೆಗಳು ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಎಲ್ಲಾದರೂ ಒಂದು ರಾಂಗ್ ಜಾಗಗಳಲ್ಲಿ ದೇವ್ರ ಮನೆಗಳಿದ್ದರೆ ಬದಲಾಯಿಸ್ಕೊಳ್ಳಿ. ಒಂದು ಒಳ್ಳೆಯ ಜಾಗಗಳಲ್ಲಿ ದೇವ್ರ ಮನೆ ಮಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ನೋಡಿದ್ದೇನೆ ಸುಮಾರು ಜಾಗಗಳಲ್ಲಿ ನಮಗೆ ಬೇಡ, ಎಲ್ಲಿ ವಾಸ್ತುವಿಗೆ ವಿರುದ್ಧವಾಗಿರುತ್ತೋ ಮಾಸ್ಟರ್ ಬೆಡ್ರೂಮ್ ಈಶಾನ್ಯ ಕಟ್ ಮಾಡಿರ್ತಾರೆ, ಇಲ್ಲ ಮನೆಗೆ ಈಶಾನ್ಯದಲ್ಲಿ ಮಾಡಿರ್ತಾರೆ, ಇಲ್ಲ ಅಂದರೆ ನೈಋತ್ಯದಲ್ಲಿ ಮಾಡಿರ್ತಾರೆ. ಈ ರೀತಿ ಮಾಡಬಾರ್ದು. ದೇವ್ರ ಮನೆಯನ್ನು ಎಲ್ಲೆಲ್ಲಿ ಮಾಡಬೇಕು ಅಂತ ಹೇಳಿದ್ದೇನೆ. ಹಾಗಾಗಿ ದೇವ್ರ ಕೋಣೆನ ಅದೇ ರೀತಿ ಮಾಡ್ಕೊಳ್ಳಿ. ವಾಸ್ತುವಿನ ರೀತಿ ಒಂದು ಒಳ್ಳೆಯ ಅನುಕೂಲ ತಗೊಳ್ಳಿ. ಆ ದೇವ್ರಿಗೆ ನೀವು ಪೂಜೆ ಮಾಡಿದ್ರು ನಿಮ್ಗೆ ಅದರಿಂದ ಪ್ರತಿಫಲ ಬರೋ ರೀತಿ ಒಂದು ಒಳ್ಳೆಯ ಜಾಗಗಳಲ್ಲಿ ವಾಸ್ತುವಿನ ರೀತಿ ದೇವ್ರ ಮನೆ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರಲಿ ಅನ್ನೋದೇ ನಮ್ಮ ಉದ್ದೇಶ. ಆದ್ದರಿಂದ ಈ ದಿನದ ವಾಸ್ತು ವಿಚಾರದಲ್ಲಿ ದೇವರ ಕೋಣೆಯ ವಾಸ್ತು ಎನ್ನುವುದರ ವಿಚಾರವಾಗಿ ನಿಮಗೆ ತಿಳಿಸಿದ್ದೇನೆ. ನಮ್ಮ IRRA VAASTU ಚಾನಲ್ನಲ್ಲಿ ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತುವಿನ ವೀಡಿಯೋಸ್ ಬರ್ತಾ ಇರ್ತವೆ, ನೋಡ್ತಾ ಇರಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ನೆಕ್ಸ್ಟು ಅಪ್ಲೋಡ್ ಮಾಡ್ತಕ್ಕಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೊಳ್ಳೆ ವಿಡಿಯೋಗಳು ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.